ಅಂತ ರೆಸ್ಪಾನ್ಸ್ ಬರ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ?
ಈಗ ನಿಮ್ಮ ಬಾಯಲ್ಲಿ ಬಂತಲ್ವಾ, ಅದೇ ನಿಜ, ಅದೇ ಖುಷಿ. ಅಂದರೆ ನೋಡಿದವ್ರು ಪ್ರತಿಯೊಬ್ಬರೂ ಒಂದು ಅವ್ರ ಫ್ಯಾಮಿಲಿ ಕತೆ, ಇದು ನಮ್ಮ ಮನೇಲಿ ನಡೆದಿರುವಂಥದ್ದು ಅಥವಾ ಈ ಮ ನನ್ನ ಅಕ್ಕಪಕ್ಕ ನೋಡಿರುವಂಥ ಕೆಲವು ಘಟನೆಗಳು ಹಂಗಂಗೆ ರಿಯಲಿಸ್ಟಿಕ್ಕಾಗಿ ಕಾಣಿಸ್ತಾ ಇದೆ ಅಂತಲ್ಲ. ಸೊ ಈ ರಿಯಲಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅನ್ನೋದು ಆಸೆ ಆಗಿತ್ತು. ಆ್ಯಂಡ್ ಅದು ಜನ ನೋಡ್ಕೊಂಡು ಹೊರಗಡೆ ಬಂದು ಎಷ್ಟು ರಿಯಲ್ ಆಗಿ ತೆಗ್ದಿಯಾರ ಗುರು ಇದನ್ನ ಅಂತ ಹೇಳ್ತೀರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ ಇದೆ. ಡೆಫಿನೆಟ್ ಆಗಿ ಒಂಥರ ಏನು ಅಂದ್ಕೊಂಡು ಮಾಡಿದ್ವಿ ಆ ರಿಯಾಕ್ಷನ್ ಸಿಕ್ಕಿದ್ದು ತುಂಬಾ ಖುಷಿ ಇದೆ. ಆ್ಯಂಡ್ ತುಂಬ ಖುಷಿ ಆಗ್ತಿರೋದು ಫ್ಯಾಮ್ಲೀಸ್ ಆಚೆ ಬರ್ತಿರುವಂಥದ್ದು. ಅಂದರೆ ಈಗ ಹುಡುಗರೇನೋ ಬಂದ್ಬಿಡ್ತಾರೆ ಅನ್ನೋ ಥರದ್ದು ಯೂಶುವಲ್ ಮಾತಿರುತ್ತೆ, ಬಟ್ ಫ್ಯಾಮ್ಲೀಸ್ ಹೊರಗಡೆ ಬರಬೇಕು ಅಂದರೆ ನಿಜವಾಗ್ಲೂ ಇಷ್ಟ ಆಗಿದ್ದು ಯಾರು ಹೇಳಿದ್ರೆ ಮಾತ್ರ ಇಡೀ ಫ್ಯಾಮ್ಲೀಸ್ ಆಚೆ ಬರೋದು. ಸೊ ಆ ಥರ ಫ್ಯಾಮ್ಲೀಸ್ನ ಹೊರಗಡೆ ನೋಡಿದಾಗ ತುಂಬ ಖುಷಿ ಆಗ್ತದೆ. ಇನ್ನೊಂದು ಅಷ್ಟು ಜನಕ್ಕೆ ಹೇಳೋದಷ್ಟೇ, ಇವಾಗ ಯಾರೋ ಹೇಳಿದ್ದಾರೆ ನೋಡಿದ್ದಾರೆ ಚೆನ್ನಾಗಿದೆ ಅಂತ ಹೇಳಿದಾಗ ನೀವು ಸುಮ್ಮನೆ ಕೂತ್ಬಿಟ್ರೆ ಅದು ಮರ್ಯಾದೆ ಪ್ರಶ್ನೆ ಆಗುತ್ತೆ. ಹೊರಗಡೆ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ.
ನಿಮಗೆ ಬಂದಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ಅದಕ್ಕೆ ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ನಮಸ್ಕಾರ. ಆ, ಸಿನಿಮಾನ ಎಲ್ಲ ವರ್ಗದವ್ರು ನೋಡಬೇಕು ಅಂತಾನೆ ಮಾಡೋದು ಸತ್ಯ. ಆದರೆ ಯಾವುದೋ ಒಂದು ವರ್ಗ ಜಾಸ್ತಿ ಬಂತು ಅಂದಾಗ ಅದಕ್ಕೊಂದು ಖುಷಿ ಇರುತ್ತಲ್ಲ, ಅದು ಇದು ಇದೇನಂದ್ರೆ ಸೀನಿಯರ್ ಸಿಟಿಸನ್ ಇಂದ ಹಿಡಿದು ಫ್ಯಾಮಿಲಿ, ಅವ್ರ ಅಕ್ಕ ಇದ್ರೆ ಅವ್ರ ಅಪ್ಪ ಅಮ್ಮನ ಕರ್ಕೊಂಬರೋದು, ಈ ಥರದ್ದು ನಡೀತಾ ಇದೆಯಲ್ಲ, ಇದು ಭಾಳ ಖುಷಿ ವಿಷಯ. ಥಿಯೇಟ್ರಿಗೆ ಬಂದೆ ಎಷ್ಟೋ ವರ್ಷ ಆಯಿತು, ಇವತ್ತು ಇವಾಗ ಬಂದಿದ್ದೀನಿ ಅಂತ ಹೇಳೋ ಮಾತುಗಳು ಭಾಳ ಖುಷಿ ಕೊಟ್ಟಿದ್ದು ನನಗೆ. ಆ, ಮತ್ತೆ ಒಂದಿಷ್ಟು ಜನ ಹೇಳಿದ್ದು ಬೇರೆ ಬೇರೆ ಭಾಷೆಗಳಲ್ಲಿ ಈ ಥರದ ಸಣ್ಣ ಸಣ್ಣ ಮೈನ್ಯೂಟ್ ಥಿಂಗ್ಸ್ನ ಶೂಟ್ ಮಾಡ್ತಾರೆ, ಕನ್ನಡದಲ್ಲಿ ಅದು ಕಮ್ಮಿ ಆಗಿತ್ತು, ಬಟ್ ಆ ಥರದ್ದೆಲ್ಲ ಅಂಶಗಳು ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದೀರಲ್ಲ, ಅದು ಸೂಪರ್ ಅಂತ ಹೇಳಿದ್ದು. ಇವೆಲ್ಲ ಸ್ವತಃ ಒಬ್ಬ ಡೈರೆಕ್ಟರ್ ಆಗಿ ನನಗೆ ಕಾಂಪ್ಲಿಮೆಂಟು. ಇದೆಲ್ಲದಕ್ಕೂ ಮೀರಿ ಕನ್ನಡದವರಾಗಿ ನಮ್ಮೆಲ್ಲರಿಗೂ ಖುಷಿ ವಿಷಯ ಏನು ಅಂತಂದ್ರೆ, ಒಂದು ಕಂಟೆಂಟ್ ಸಿನಿಮಾ ಬಂದಾಗ ಅದಕ್ಕೆ ಯಾವುದೋ ಒಬ್ಬ ಒಂದು ವರ್ಗ ಮಾತ್ರ ಬರದೆ ಎಲ್ಲ ವರ್ಗಗಳು ಬರ್ತಾ ಇದೆಯಲ್ಲ. ಆ್ಯಂಡ್ ಇವಾಗ ಮೈಸೂರಲ್ಲಿ ಒಂದು ಶೋ ಅರೇಂಜ್ ಆಗ್ತಾ ಇದೆ, ಅದಕ್ಕೆ ಅದಕ್ಕೆ ಆಟೋಮೆಟಿಕ್ಲಿ ಒಂದಿಷ್ಟು ಜನ ಬರ್ತಾರೆ ಅಂದಾಗ ನಾವು ಹೋಗೋಕ್ಕಾಗುತ್ತೆ. ಈಗ ಎಲ್ಲ ಕಡೆ ಟ್ರಾವೆಲ್ ಮಾಡೋದಕ್ಕೆ ಏನು ಸಮಸ್ಯೆ ಅಂತಂದ್ರೆ, ನಾವು ಇನ್ನೂ ಬೆಳೀತಾ ಇರೋ ಟೀಮ್, ತೀರಾ ಬೆಳೆದಿರೋ ಟೀಮ್ ಅಲ್ಲ. ಎಲ್ಲ ಕಡೆ ಟ್ರಾವೆಲ್ ಮಾಡೋಕೆ ಒಂದೇ ಸಲ ಕಷ್ಟ ಸಾಧ್ಯ. ಟೀಮಲ್ಲಿ ಮೆಂಬರ್ಸ್ ಜಾಸ್ತಿ ಇದ್ದಾರೆ, ಆರ್ಟಿಸ್ಟ್ ಜಾಸ್ತಿ ಇದ್ದಾರೆ, ಎಲ್ಲರೂ ಇದೀವಿ, ಎಲ್ರಿಗೂ ಒಂದು ಜೋಶ್ ಇದೆ ಮಾಡಲೇಬೇಕು ಅಂತ. ಖಂಡಿತ ಬಿಟ್ಕೊಡೋ ಮಾತೆಲ್ಲ ಇಲ್ವೇ ಇಲ್ಲ, ಅದನ್ನ ಎಲ್ಲ ಕಡೆ ಹೋಗ್ಬೇಕು, ತಲುಪಬೇಕು ಅಂತ. ಈ ಈ ಥರ ತಲುಪಿ ಇನ್ನಾಲ್ಕು ಜನ ಬಂದ್ರೆ ಬರ್ತಾರೆ ಅಂದ್ರೆ ಅಲ್ಲಿ ಹೋಗೋದ್ರಲ್ಲಿ ಅರ್ಥ ಇದೆ ಅಂತ. ಆ ಕಾರಣಕ್ಕೆ ಅದನ್ನು ಮಾಡ್ತಾ ಇದೀವಿ, ಅದನ್ನು ಬಿಡ್ತಾ ಇಲ್ಲ. ನಾಳೆ ಮೈಸೂರು ಹೋಗ್ತಾ ಇದೀವಿ, ನಾಡಿದ್ದು ಶಿವಮೊಗ್ಗ ಹೋಗ್ತಾ ಇದೀವಿ. ಈ ಥರ ಟ್ರಾವೆಲ್ ಅಂತೂ ಕಂಟಿನ್ಯೂ ಮಾಡ್ತಾ ಇದೀವಿ. ಆ್ಯಂಡ್ ಇಷ್ಟು ಒಳಗಡೆ ಏನಾಗಿದೆಯಲ್ಲ ಅದ್ರ ಆ ವಿಷಯಕ್ಕೆ ಎಷ್ಟು ಖುಷಿ ಇದೆ ಕೇಳಿದ್ರೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಖುಷಿ ಇದೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಖುಷಿ ಬಾಕಿ ಇದೆ. ಆ ಇಪ್ಪತ್ತೈದು ಪರ್ಸೆಂಟ್ ಖುಷಿನ ಈ ಶುಕ್ರವಾರದೊಳಗಡೆ ಅದನ್ನ ಕೊಡ್ತಾರೆ ಅಂತ ನಂಬಿದೀವಿ. ಅಂದ್ರೆ ಒಂದ್ ಒಂದ್ ಪ್ರಾಡಕ್ಟ್ ಮಾಡಿದ್ಮೇಲೆ ಅದಕ್ಕೊಂದು ತಲುಪೋದು, ಇಷ್ಟು ಜನಕ್ಕೆ ತಲುಪಬೇಕು ಅನ್ನೋದೊಂದು ಆಸೆ ಅಂತೂ ಪ್ರತಿಯೊಬ್ಬರಿಗೂ ಇರುತ್ತೆ. ಆ ತಲುಪ್ಸೋದಕ್ಕೆ ಅಂತಾನೆ ಪಾಪ ನಿಮ್ಮ ನಿಮ್ಗೂ ಎಲ್ಲ ನಾವು ಪದೇ ಪದೇ ಆ, ಬಂದ್ರು ಬನ್ರಿ ಬನ್ರಿ ಸಪೋರ್ಟ್ ಮಾಡಿ, ಒಂಚೂರು ಸಹಾಯ ಮಾಡಿ ಅಂತ ಹೇಳೋದಲ್ವಾ. ಅದೇ ತರ ನಿಮ್ ಸಹಕಾರ ಅಂಡ್ ಎಷ್ಟು ಜನ ನೋಡಿದಾರಲ್ಲ ಅದು ಮಲ್ಟಿಪಲ್ ಆಗ್ತಾ ಇದೆ, ಅದಂತೂ ಗ್ಯಾರಂಟಿ. ಸೊ
ಅಂದರೆ ಈಗ ಈಗ ನಂಬರ್ ಆಫ್ ಶೋಸ್ ಜಾಸ್ತಿ ಆಗ್ತಾ ಇದೆ, ಟೈಮಿಂಗ್ಸು ಇನ್ನೂ ಜಾಸ್ತಿ ಟೈಮಿಂಗ್ಸ್ನ ಕೊಡ್ತಾ ಇದ್ದೀವಿ ನೆಕ್ಸ್ಟ್ ವೀಕ್.
ಅದು ಒಂದು ಪಾಸಿಟಿವ್ ಬೆಳವಣಿಗೆ. ಅಂದರೆ ಒಂದು ಹತ್ತು ಜನ ನೋಡಿ ರಿವ್ಯೂಸ್ ಎಲ್ಲ ಆದಮೇಲೆ ಅದಕ್ಕೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿರೋದು. ಆ್ಯಂಡ್ ಈಗ ಬೇರೆ ಬೇರೆ ಊರುಗಳಿಗೆ ಬರಬೇಕು ಅಂತ ಪ್ಲ್ಯಾನ್ ಆಗಿರೋದು. ಆ್ಯಂಡ್ ಇನ್ನೊಂದು ಖುಷಿ ಆಗಿದ್ದೇನು ಅಂದರೆ, ಮೊನ್ನೆ ಒಂದು ಥಿಯೇಟ್ರ್ ವಿಸಿಟ್ಗೆ ಹೋದಾಗ ಒಂದೇ ಅಪಾರ್ಟ್ಮೆಂಟಿಂದ ಸುಮಾರು ಅರವತ್ತು ಜನ ಎಪ್ಪತ್ತು ಜನ ಬಂದಿದ್ರು. ಅಂದರೆ ಅಪಾರ್ಟ್ಮೆಂಟಿಂದ ಒಂದು ಯಾರೋ ಐದಾರು ಜನ ನೋಡ್ಕೊಂಡು ಹೋಗಿರೋರು. ಒಂದು ಅಪಾರ್ಟ್ಮೆಂಟಿಂದ ಒಂದು ಎಪ್ಪತ್ತು ಜನ ಕನ್ನಡಿಗರು ಒಟ್ಟಿಗೆ ಸೇರಿ ಒಂದು ಕನ್ನಡ ಸಿನಿಮಾ ನೋಡ್ತಾರೆ ಅಂದರೆ, I think ಈ ಥರದ ಬೆಳವಣಿಗೆನೇ ನಮಗೂ ಇದ್ದಿದ್ದು ತಲೆಯಲ್ಲಿ, ಹೊರಗಡೆ ತರಬೇಕು ಜನನ, ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅಂತ. ಸೊ ಇವತ್ತಿಗೂ ಕೇಳ್ಕೊಳ್ಳೋದು ಇಷ್ಟ, ಇನ್ಫೋಸಿಸಿಂದ ಒಂದು ಮೂವತ್ತೈದು ನಲ್ವತ್ತು ಜನ ಒಟ್ಟಿಗೆ ಎಂಪ್ಲಾಯೀಸ್ ಒಟ್ಟಿಗೆ ಸೇರಿ ಒಂದು ಕನ್ನಡ ಸಿನಿಮಾ ನೋಡೋಣ ಅಂತ ಡಿಸೈಡ್ ಮಾಡಬೇಕಾದ್ರೆ, ನಿಮ್ಮ ಆಫೀಸ್ಗಳಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ ಯಾಕೆ ಈ ಥರ ಹೊರಗಡೆ ಬಂದು ಒಟ್ಟೊಟ್ಟಿಗೆ ಸಿನಿಮಾ ನೋಡಬಾರ್ದು ಅನ್ನುವಂಥದ್ದು ನಮ್ಮ ನಮ್ಮ ಕಡೆಯಿಂದ ಒಂದು ಐಡಿಯಾ ಇದು. ಯೋಚನೆ ಮಾಡಿ ಒಳ್ಳೆ ಸಿನಿಮಾ ಹೊರಗಡೆ ಬಂದು ನಂಬಿಕೆ ಇಟ್ಬಿಟ್ಟು ಒಂದು ಥಿಯೇಟ್ರಲ್ಲಿ ಕುತ್ಕೊಂಡು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ.
ಅವ್ರು ಮಾತಾಡ್ತಾ ಹೇಳಿದ್ರು ಎಪ್ಪತ್ತೈದು ಪರ್ಸೆಂಟ್ ಖುಷಿಯಾಗಿದ್ದೀವಿ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಬಾಕಿ ಇದೆ ಅಂತ. ನಿರ್ಮಾಪಕರು ಕೂಡ ಆಗಲಿ ಎಪ್ಪತ್ತೈದು ಪರ್ಸೆಂಟ್ ಸೇಫ್ ಆಗಿದ್ದಾರೆ ಅಲ್ಲಿ.
ಇಲ್ಲ, ಮೂರನೇ ದಿನಕ್ಕೆ ಸಕ್ಸಸ್ ಆಚರಣೆ ಮಾಡಬೇಕು ಅಂತ ನಮ್ಗೇನು ಉದ್ದೇಶ ಇಲ್ಲ.
Okay okay
ಅಂದರೆ ಪ್ರಪಂಚದಲ್ಲಿ ಎಲ್ಲೆಲ್ಲೆಲ್ಲ ಕನ್ನಡಿಗರಿದ್ದಾರೆ ಅಲ್ಲಿವರೆಗೂ ತಲುಪೋರ್ಗೂ ಬಿಡಲ್ಲ, ಅಲ್ಲಿವರೆಗೂ ನಿಲ್ತೀವಿ, ಅಲ್ಲಿವರೆಗೂ ಹೋರಾಡ್ತಿರ್ತೀವಿ, ಅಲ್ಲಿವರೆಗೂ ಇದನ್ನ ರೀಚ್ ಮಾಡಿಸ್ಬೇಕು ಅನ್ನೋಂಥ ನಮ್ಮ ಉದ್ದೇಶ. ಮರ್ಯಾದೆ ಪ್ರಶ್ನೆ, ಎಲ್ಲರ ಮರ್ಯಾದೆ ಪ್ರಶ್ನೆ ಇದು.
ಹೌದು, ಈ ಕಮರ್ಷಿಯಲ್ ಆಗಿ ಒಂದು ಮೂರು ದಿವಸಕ್ಕೆಲ್ಲ ಸಕ್ಸಸ್ ಎಲ್ಲ ಆಚರಣೆ ಮಾಡೋಷ್ಟು ಇನ್ನೂ ಬೆಳೆದಿಲ್ಲ. ಅಂದರೆ ನಮ್ಮ ನಾವು ಅದು ಬೆಳಿಬೇಕು ಅಂತ ಇದ್ದೀವಿ, ಬಟ್ ಅದಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ಬಟ್ ಒಳ್ಳೆ ಸಿನಿಮಾಗಳು ಮಾಡೋದ್ರ ಬಗ್ಗೆ ಯಾವುದೇ ಸಂಕೋಚ ಇಲ್ಲ, ಅದನ್ನು ಮಾಡೇ ಮಾಡ್ತೀವಿ. ಬಟ್ ಒಂದಿಷ್ಟು ದಿವಸ ಬೇಕು ಆ ಥರದ್ದು. ನೀವು ಹೇಳಿದ್ದನ್ನ ಇದೇ ಥರ ಮೈಕ್ ಇಟ್ಕೊಂಡು ನಾಲ್ಕು ದಿವಸ ಆದಮೇಲೆ ಸಕ್ಸಸ್ ಪಾರ್ಟಿ ಮಾಡಿದ್ದೀವಿ ಅಂತ ಅಥವಾ ಸಕ್ಸಸ್ ಶೋ ಮಾಡಿದ್ದೀವಿ ಅಂತ ಹೇಳುವಂಥ ಕಾಲ ಬರುತ್ತೆ. ಆಗ ಖಂಡಿತ ಮಾಡ್ತೀವಿ, ಆಗ ಅದನ್ನ ಒತ್ತಿ ಹೇಳ್ತೀವಿ. ಬಟ್ ಇವಾಗ ಏನು ಅಂತಂದ್ರೆ, ಏನು ಎಷ್ಟು ಖುಷಿಯಾಗಿದ್ದೀವಿ ಅಂದ್ರೆ ಜನರ ಸ್ಪಂದನೆ ಬಗ್ಗೆ ಮಾತ್ರ, ಕಮರ್ಷಿಯಲಿ ಅಲ್ಲ. ಕಮರ್ಷಿಯಲಿ ಹೌದು, ಒಂದು ಸಿನಿಮಾ ಮಾಡಿದ್ರೆ ಕಮರ್ಷಿಯಲಿ ಆದ್ರೆ ಮಾತ್ರ ಹೌದು ಒಂದು ಪ್ರೊಡಕ್ಷನ್ ಹೌಸ್ಗೆ ಅದು ಅನುಕೂಲ ಅಂತ. ಅದು ಅನುಕೂಲ ಒಂದೇ ಸಲ ಆಗಲ್ಲ, ದುಡ್ಡು ಒಂದೇ ಸಲ ಬಂದ್ರೂ ಚೆನ್ನಾಗಿರಲ್ಲ, ಅದು ನಿಧಾನಕ್ಕೆ ಬರಬೇಕು. ಯಾಕಂದ್ರೆ ಈ ದುಡ್ಡು ಈ ದುಡ್ಡು ದುಡಿಯೋ
ನೀವೀಗ ತಮ್ನೇಲ್ ಕಾಂಟೆಂಟ್ ಕೊಡ್ತಾ ಇರೋ ಅವ್ರಿಗೆ.
ಅಲ್ಲ ಅಲ್ಲ ಹೌದು, ತಮ್ಮನೇ ಕಾಂಟೆಂಟ್ ಪರವಾಗಿಲ್ಲ. ಸೊ ಅದು ಸತ್ಯ ಅಲ್ವಾ, ಒಂದೇ ಸಲ ಅಂತೂ ಖಂಡಿತ ಬರಲ್ಲ. ಸೊ ನಿಧಾನಕ್ಕೆ ಬರುತ್ತೆ, ಬಟ್ ಮೋಸ ಅಂತೂ ಖಂಡಿತ ಕನ್ನಡದವ್ರು ಮಾಡಲ್ಲ ಅಂತ ನಂಬಿಕೆ ಇದೆ.
ಬಟ್ ಖುಷಿ ಏನ್ ಗೊತ್ತಾ ಅಂದ್ರೆ, ನಾವು ಒಂದು ಪ್ಲಾನ್ ಪ್ರಕಾರ ಇಷ್ಟು ಊರುಗಳಲ್ಲಿ ಹಿಂಗೆ ಹಿಂಗೆ ಹೋಗೋಣ ಅಂತ ಬಿಟ್ಟಿದ್ವಿ. ನಮಗೆ ಬರೋ ಮೆಸೇಜ್ಗಳು ರಾಯಚೂರಿನಲ್ಲಿ ಇಲ್ಲ, ರಾಯಚೂರಿನಲ್ಲಿ ಬೇಕು, ನಾವೆಲ್ಲ ಇಷ್ಟು ಜನ ನೋಡೋಕೆ ರೆಡಿ ಇದೀವಿ. ಇವಾಗ ಏನಾಗುತ್ತೆ, ಅಷ್ಟು ಜನ ನೋಡೋಕೆ ರೆಡಿ ಇದ್ದಾಗ ಓಕೆ ರಾಯಚೂರು ಹೋಗೋಣ, ಇವಾಗ ಬಳ್ಳಾರಿ ಕಡೆ ಹೋಗೋಣ, ಇದು ಮಾಡೋಣ. ಈಗ ಪ್ಲಾನಿಂಗ್ ಒಂದು ರಿವರ್ಕ್ ಮಾಡ್ತೀವಿ. ಸಿಡ್ನಿಯಲ್ಲಿ ಬರುತ್ತಾ, ಯು ಎಸ್ ಎಲ್ ಬರುತ್ತಾ, ಜರ್ಮನಿಯಲ್ಲಿ ಇಷ್ಟು ಜನ ಇದೀವಿ, ನಾವೆಲ್ಲ ನೋಡೋಕೆ ರೆಡಿ ಇದೀವಿ, ರಿವ್ಯೂಸ್ ತುಂಬ ಚೆನ್ನಾಗಿದೆ, ಈ ಥರ ಮೆಸೇಜ್ಗಳು ಬರ್ತಿರುವಂಥದ್ದು ಡೆಫಿನೆಟ್ ಆಗಿ ಖುಷಿ ಕೊಡ್ತಾ ಇದೆ. ಅದು ಎಲ್ಲ ಕಡೆಗೆ ಬರ್ತೀವಿ.
all the best.
Thank you, thank you.